ಕಡೆಯದಾಗಿ ನಮ್ಮ kiccha sudeep ಅವರು ಈ ಸೀಸನ್ ಲಾಸ್ಟ್ ಮಾಡ್ತೀನಿ ಅಂತ ಅವರೇ ಹೇಳಿಕೆ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಸೊ ನೆಕ್ಸ್ಟ್ ಸೀಸನ್ ಅವರಷ್ಟು ಪ್ರಾಮಾಣಿಕವಾಗಿ ಅಷ್ಟು ಏನಂತಾರೆ ಆಡಿಯನ್ಸ್ನಾಗಲಿ ಅಥವಾ ಅಲ್ಲಿರ್ತಕ್ಕಂಥ ಒಂದು ಕಂಟೆಸ್ಟೆಂಟ್ಗಳನ್ನಾಗ್ಬೋದು ಅಷ್ಟು ಹಿಡಿತದಲ್ಲಿ ಇಟ್ಕೊಂಡು ಮಾಡುವಂಥವ್ರು ಅವರ ಒಂದು ಸರಿಸಮನಾಗಿ ಯಾರಾದರೂ ಬರ್ಬೋದು ಅನ್ಸುತ್ತಾ, ಅಥವಾ ಬಿಗ್ ಬಾಸೇ ಸ್ಟಾಪ್ ಆಗ್ಬೋದು ಅನ್ಸುತ್ತಾ?
ಇಲ್ಲ, ನನಗನ್ಸಿದ ಮಟ್ಟಿಗೆ ಸುದೀಪ್ ಸರ್ ಥರ ಯಾರೂ ಆಗಕ್ಕೆ ಚಾನ್ಸೇ ಇಲ್ಲ.
ಹ್ಞೂ
ಯಾಕಂದರೆ ನಾವು ಅಲ್ಲಿ ಕೂತ್ಕೊಂಡಾಗ ಸ್ಪಾಂಟೇನಿಯಸ್ ಆಗಿ ಮಾತಾಡಬೇಕಾಗುತ್ತೆ. ಯಾವುದೇ ಒಂದು ಸಂದರ್ಭ ಹಿಂಗೂ ಬರ್ಬೋದು, ಹಾಗೂ ಬರ್ಬೋದು. ಆ ಒಂದು ಸಂದರ್ಭಕ್ಕೆ ತಕ್ಕಂಗೆ ಕರೆಕ್ಟಾಗಿ ಮಾತಾಡುವಂಥ ವ್ಯಕ್ತಿ ಅಂದರೆ ಅದು ಸುದೀಪ್ ಸರೇ.
ಹ್ಞೂ
ಅದನ್ನ ರಿಪ್ಲೇಸ್ ಮಾಡಬೇಕು ಅಂದರೆ ಅದು ನಾನು ನೋಡಿರೋ ಪ್ರಕಾರ ಆ್ಯಸ್ ಅ ಆಡಿಯನ್ ಆಗಿ ನಾನು ವೀಕೆಂಡ್ ಯಾವಾಗ ಬರುತ್ತೋ, ಸರ್ ಯಾವಾಗ ಬರ್ತಾರೋ ಅನ್ನೋ ರೀತಿಲಿ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಅದೇ ರೀತಿ ಎಷ್ಟೊಂದು ಪ್ರೇಕ್ಷಕರು ವೆಯ್ಟ್ ಮಾಡ್ತಾಯಿದ್ರು. ಸೊ ಇವಾಗ ಸುದೀಪ್ ಸರ್ ಇವಾಗ ಮಾಡಲ್ಲ, ಕ್ವಿಟ್ ಮಾಡ್ತಿದ್ದಾರೆ, ಅವ್ರ ಪ್ಲೇಸ್ನ ಬೇರೆ ಯಾರೋ ತುಂಬಬೇಕು ಅಂದರೆ ಲೈಕ್ ಅದಕ್ಕೆ ಗೊತ್ತಿಲ್ಲ ಯಾವ ರೀತಿ. ನಿಮ್ಗೆ ಯಾರು
ಅಲ್ಲ ಅಲ್ಲ, ನಾನು ನಿಮ್ಮನ್ನೇ ಕೇಳ್ತಾ ಇದ್ದೀನಿ, ನಮ್ಮನ್ನೇ ನಮ್ಗೆ ಗೊತ್ತೇ ಇಲ್ಲ.
ಅಲ್ಲ ಅಲ್ಲ, ನನಗೂ ಒಂದು ಕ್ಯೂರಿಯಾಸಿಟಿ ಈಗ. ಹಾಂ,
ಅಂದರೆ ನಾವು ಅದ್ರ ಬಗ್ಗೆ ಯೋಚನೆನೂ ಮಾಡೋದಕ್ಕೆ ಹೋಗಲ್ಲ. ಇದು ಜನಗಳ ಅಭಿಪ್ರಾಯನ ತೊಗೊಂಬಂದು ನಿಮ್ಮ ಮುಂದೆ ಈಗ ಎಷ್ಟೋ ಜನಕ್ಕೆ ಇರುತ್ತೆ, ನೀತು ಅವ್ರ ಹತ್ರ ಹೋಗ್ತೀರಿ ಸರ್, ಸೊ ನಾಳೆ ಹೋದಾಗ ಈ ಒಂದು ಕ್ವಶನ್ನ ಕೇಳಿ ಅನ್ನುವಂಥದ್ದು ಇರುತ್ತೆ.
ಅದನ್ನೇ ಕರೆಕ್ಟ್ ಕರೆಕ್ಟ್, ಅದೇ ನಾನು ಹೌದು.
ಸೊ ಹಾಗಾಗಿ ನಾನು ನಿಮ್ಮನ್ನು
ಇಲ್ಲ, ನನಗೂ ಒಂದು ಕ್ಯೂರಿಯಾಸಿಟಿ, ಆ ಪ್ಲೇಸ್ಗೆ ಯಾರು ರಿಪ್ಲೇಸ್ ಆಗ್ತಾರೆ ಅಂದರೆ ನಾವು ನೋಡಿರೋ ಪ್ರಕಾರ ಅಷ್ಟು ಪರ್ಫೆಕ್ಟಾಗಿ ಒಂದು ಕರೆಕ್ಟಾಗಿ ಜಡ್ಜ್ಮೆಂಟ್ ಕೊಟ್ಟು ನಮ್ಮನ್ನು ವೀಕೆಂಡ್ ಆದ ತಕ್ಷಣ ಬಂದು ನನಗೊಂದ್ಸತಿ ಹೇಳಿದರು, ನೀತು ನಿಮ್ಮ ಆಟ ಒಂದು ಸ್ವಲ್ಪ ಡೌನ್ ಆಗಿದೆ, ಚೆನ್ನಾಗಿ ಆಡಿ ಅಂತೇಳಿ.
ಹ್ಞೂ
ಸೊ ನೆಕ್ಸ್ಟ್ ವೀಕೆ ನಾನು ಚೆನ್ನಾಗಿ ಆಡಿದೆ, ಕಿಚನ ಚಪ್ಪಾಳೆ ತಗೊಂಡೆ.
ಹ್ಞೂ
ಸೊ ಅಂದರೆ ಅವ್ರ ಮಾತಲ್ಲಿ ಅಷ್ಟು ಪವರ್ ಇದೆ.
ಹ್ಞೂ ಹ್ಞೂ ಹ್ಞೂ
ನಾವು ಅವರೊಂದು ಮಾತುಗಳಿಂದ ಕಲಿತು ಇವಾಗ ನನ್ನ ನಿಜ ಜೀವನದಲ್ಲೂ ನಾನು ಅಳವಡಿಸ್ಕೊಂಡು ನನ್ನ ಒಳ್ಳೆ ಜೀವನ ನಡೆಸ್ತಾ ಇದ್ದೀನಿ.
ವಾವ್,
ಅಂದರೆ ಒಂದೊಂದು ಮಾತು ಅವ್ರದ್ದು ಅಷ್ಟು ಪವರ್ಫುಲ್ ಇದೆ.
ಪವರ್ಫುಲ್. ಹ್ಞೂ
ನಾವು ಆ್ಯಡ್ ಆನ್ ಮಾಡಿಕೊಂಡು ಅಂದರೆ ಒಂದು ಹೆಸರನ್ನ ನಾವು ಗಳಿಸ್ಕೋಬೇಕಂದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ.
ಹ್ಞೂ ಹ್ಞೂ
ಹಣನ ಸಂಪಾದನೆ ಮಾಡ್ಬೋದು, ಬಟ್ ಹೆಸರನ್ನ ಸಂಪಾದನೆ ಮಾಡಬೇಕಂದ್ರೆ ಅಷ್ಟು ಅಷ್ಟು ಕಷ್ಟ ಇದೆ.
ಕಷ್ಟ ಇದೆ.
ಅದನ್ನು ನಾವು ಗಳಿಸಿದೀವಿ ಅಂದರೆ ಆ ಜನರ ಪ್ರೀತಿ ಸಿಗ್ತಾ ಇದೆ ಅಂತ ಅರ್ಥ. ಅದು ಪ್ರೀತಿನ ಕಾಪಾಡ್ಕೊಂಡು ಹೋಗಿ ಅನ್ನೋ ಒಂದು ಮಾತು ಬಂದಿತ್ತು ನಮ್ಮ ಸೀಸನಲ್ಲಿ.
ಹ್ಞೂ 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 ಹ್ಞೂ
ಸೊ ಆ ಒಂದು ಎಷ್ಟೊಂದು ಮಾತುಗಳಿದೆ ಆ ಥರ, ಎಷ್ಟೊಂದು ಅವರ ಮಾತುಗಳಿಂದ ನಾನು ಕಲ್ತಿದ್ದೀನಿ, ನನ್ನ ಜೀವನದಲ್ಲಿ ಅಳಿಸ್ಕೊಂಡು ನಾನು ಜೀವನ ನಡೆಸ್ತಾ ಇದ್ದೀನಿ ಇವಾಗಲೂ. ಸೊ ಆ ರೀತಿ ನೋಡಿದಾಗ ಆ ಥರ ರೀಪ್ಲೇಸ್ ಮಾಡೋದು ಹೂವೇ ಮಾಡ್ಕೊಳ್ಳೋಕ್ಕೂ ಆಗಲ್ಲ ನನಗೆ.
ಎಸ್,
ಸೊ ಹಾಗೆ ನೋಡೋಣ ಮುಂದಿನ ದಿನಗಳಲ್ಲಿ.
ಇದ್ದಿದ್ರಲ್ಲಿ ಈಗ ಫಾರ್ ಎಕ್ಸಾಂಪಲ್ ಅಂತಾರ ಒಂದು ಕೆಲವನ್ನ ನಾನು ಉದಾಹರಣೆಗಳನ್ನ ಕೊಡ್ತಾ ಹೋಗ್ತೀನಿ.
ಹ್ಞೂ
ಇವ್ರು ಬಂದರೆ ಓಕೆ ಅನ್ನೋ ಥರದ್ದು ಯಾರಾದರೂ ಇದ್ದಾರಾ? ರಮೇಶ್ ಅರವಿಂದ್ ಅವರು, ಗೋಲ್ಡನ್ ಸ್ಟಾರ್ ಗಣೇಶ್ ಅವರು, ಮತ್ತು ಅಗೇನ್ ರಕ್ಷಿತ್ ಶೆಟ್ಟಿ ಅವರು,
ಹ್ಞೂ ಹ್ಞೂ
ಜಗ್ಗೇಶ್ ಅವರು.
ಮತ್ತು ಜಗ್ಗೇಶ್ ಅವರು, ಮತ್ತು ಇನ್ನೊಬ್ಬರು ನಮ್ಮ ರಿಷಬ್ ಶೆಟ್ಟಿ ಅವರು.
ಹ್ಞೂ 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 ಹ್ಞೂ
ಈ 5 ಜನದ್ದು ಒಂದು ಹೆಸರುಗಳು ಓಡಾಡ್ತಾ ಇದೆ.
ಓಕೆ.
ನಿಮಗೆ ಓಕೆ ಇವ್ರು ಬಂದರೆ ಇಲ್ಲ ಸರ್ ಒಂದು ಸ್ವಲ್ಪ ನಡೆಸ್ತಾರೆ, ಸುದೀಪ್ ಸರ್ ಲೆವೆಲಿಗೆ ತೂಗ್ಲಿಲ್ಲ ಅಂದ್ರೂ ಓಕೆ, ಎಲ್ಲ ಒಂದು ಅರ್ಹತೆಗಳಿದೆ.
ಸಿ, ಎಲ್ಲರೂ The best ಅಂತಾನೆ ಅನಿಸುತ್ತೆ ನನಗೆ, ನಿಜ ಹೇಳ್ಬೇಕಂದ್ರೆ.
ನಮ್ಮ ಡಿ ಬಾಸು ಮತ್ತೆ upendra ಅವರು ಇಲ್ಲಿ ತನಕ ಯಾವುದೇ ರಿಯಾಲಿಟಿ ಶೋಗಳನ್ನ ಹೋಸ್ಟ್ ಮಾಡಿಲ್ಲ.
ಹಾಂ,
ಬಟ್ ಅವರಿಬ್ಬರು ಯಾರು ಬಂದು ಬಿಗ್ ಬಾಸ್ ಹೋಸ್ಟ್ ಮಾಡಿದ್ರೆ ಹೇಗಿರ್ಬೋದು?
ಈಗ upendra ಸರ್ ಈಗ ಉಪ್ಪಿ 2 ಮಾಡ್ಬೇಕು, ಇದು UI 2 ಮಾಡಬೇಕಲ್ಲ.
ಹಂಗಲ್ಲ, ಅದು ಬೇರೆ, ಇದು ಬರೀ 3 ಮಂತ್ಸ್ ಅಲ್ಲ ಮೇಡಮ್.
ವೀಕ್ಷಕರೇ, ಇದನ್ನೊಂದನ್ನು ಅರ್ಥ ಮಾಡ್ಕೊಳ್ರಿ, ಜಸ್ಟ್ ಬಿಟ್ಟೇ ಬಿಟ್ರು UI 2ನು ಬರುತ್ತೆ ಅಂತ.
ಅಲ್ಲ, ಬರಲಿ ಅನ್ನೋದು ಆಸೆ. ಅವರು ಜನರ ತಲೆಗೆ ಹುಳ ಬಿಡ್ತಾನೆ ಇರಲಿ ಅನ್ನೋದು ನಮ್ಮ ಆಸೆ. ಸೊ ಹಾಗಾಗಿ
ಮೇಡಮ್, ಅದೇ ಥರ ಈಗ ಬಿಗ್ ಬಾಸ್ ಅಲ್ಲಿ ಹುಳ ಬಿಡ್ಬೋದಲ್ಲ ಬಂದು ಅಂತ. ಇನ್ನು ಅವರು ಆ ಪ್ಲೇಸಲ್ಲಿ ಅನ್ಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಬಿಗ್ ಬಾಸ್ ಇನ್ನೂ ಒಂದು ಲೆವೆಲಿಗೆ ಹೋಗ್ಬೋದಲ್ಲ ಅಂತ.
ಖಂಡಿತ ಖಂಡಿತ ನನಗೂ ಈ ಥಾಟ್ ಬಂತು ಆ್ಯಕ್ಚುಲಿ. ಬಟ್ ಅವರು ಬಿಗ್ ಬ್ಯುಸಿ ಇರೋದ್ರಿಂದ ಮೇ ಬಿ ಅವರು ಈಗ ಮೂವಿ ಇದು ಹಿಟ್ಟಾದ್ಮೇಲೆ ಇನ್ನೂ ಅವ್ರಿಗೆ ಇನ್ನೂ ಜವಾಬ್ದಾರಿ ಜಾಸ್ತಿ ಆಗುತ್ತೆ, ಇನ್ನೂ ಮೇ ಬಿ ಅವ್ರ ಪ್ಲ್ಯಾನ್ಸ್ ಇರ್ಬೋದು. ನಿಮ್ಮ ಪ್ರಕಾರ ಬಂದರೆ ಇನ್ನೂ ಸೂಪರ್ ಅಲ್ರಿ, ನೆಕ್ಸ್ಟ್ ಲೆವೆಲ್.
ಹೌದು ಮೇಡಮ್, ಬರಬೇಕು ಅಂತ ನಾವು ಕೇಳ್ತಿರೋದು.
ಅಲ್ಲ, ನಿಮ್ಮ ಪ್ರಕಾರ ಯಾರು ಬರಬೇಕು ಈಗ?
ಅಲ್ಲ ನಾವು
ಅವ್ರ ಪ್ರಕಾರ ಓಕೆ.
ಅಲ್ಲ, upendra ಸರ್ ಬಂದರೆ ಇನ್ನು ಕಂಟೆಸ್ಟೆಂಟ್ ತಲೆಗೆ ಹುಳ ಬಿಟ್ಟು ಅಲ್ಲಿ
Darshan sir, Upendra sir ಅಂತ.
ಒಂದ್ ವೇಳೆ darshan ಸರ್ ಬಂದ್ರೆ ಮೇಡಮ್?
ಅವ್ರು ಬಂದರೆ ಫುಲ್ ಚಾರ್ಜ್ ತಗೊಂಡ್ಬಿಡ್ತಾರೆ.
ಎಸ್.